ನೋಡಿ ಟೈಮ್ ಟೇಬಲ್ ಒಂದನೇ ಅಂಕಣದಲ್ಲಿ ಬೆಂಗಳೂರು ಇದೆ, ತಿರುಪತಿ, ಚೆನ್ನೈ, ಚಿಂತಾಮಣಿ, ಚಿಕ್ಕಬಳ್ಳಾಪುರ, ಹಾವೇರಿ, ಹಿರೇಕೆರೂರು, ರಾಣೆಬೆನ್ನೂರು, ಸವಣೂರು, ದಾವಣಗೆರೆ, ಮೈಸೂರು, ಹಾನಗಲ್, ಶಿವಮೊಗ್ಗ, ಮೂಡಿಗೆರೆ ಇದೆ ಗಾಡಿ. ಬ್ಯಾಡಗಿ ಸಣ್ಣದಾಗಿ ಕಾಣಿಸ್ತಿದೆ ಅಲ್ಲಿ, ಬ್ಯಾಡಗಿ ಅಂತ ಕಾಣಿಸ್ತಿದೆ. ಹಿರೇಕೆರೂರು, ಭದ್ರಾವತಿ ಇದೆ, ಚಿಕ್ಕಮಗಳೂರು, ಮೂಡಿಗೆರೆ, ಹಾಸನ. ನೋಡಿ ನಾಲ್ಕನೇ ಪ್ಲಾಟ್ಫಾರ್ಮಲ್ಲಿ ಸಾಗರ, ಶಿರಸಿ, ಧರ್ಮಸ್ಥಳ, ಮತ್ತೆ ಧರ್ಮಸ್ಥಳ, ಮಂಗಳೂರು, ಉಡುಪಿ, ಕಾರವಾರ, ಅಂಕೋಲ, ಕಲಘಟಗಿ. ಏಳನೇ ಪ್ಲಾಟ್ಫಾರ್ಮಲ್ಲಿ ಬಂದುಬಿಟ್ಟು ಬಳ್ಳಾರಿ, ಹೊಸಪೇಟೆ, ಕೊಪ್ಪಳ, ಗದಗ, ಗಂಗಾವತಿ, ಸಿನ್ನೂರು, ಹಗರಿಬೊಮ್ಮನಹಳ್ಳಿ, ರಾಯಚೂರು, ಕಲಬುರಗಿ, ಲಿಂಗಸೂರು, ಮಸ್ಕಿ, ಸಿನ್ನೂರು, ಬಿಜಾಪುರ್ಗಿದೆ, ಬಾಗಲಕೋಟೆ, ಧಾರವಾಡ. ಇಲ್ಲಿ ನೋಡಿ ಸಣ್ಣ ಸಣ್ಣದಾಗಿ ಕಾಣಿಸ್ತಿದೆಯಾ ಕಾಡಿ ಮಂಗಳೂರು, ಸಂಡೂರು, ಅದು ತಪ್ಪಾಗಿ ಬರ್ತಾರೆ ಸಂಡೂರು, ಹೊಸಪೇಟೆ ಅದು. ಶಿರಹಟ್ಟಿ, ಕುರುಗೋಡು, ಮುಂಡ್ರಿಗಿ, ಲಕ್ಷ್ಮೇಶ್ವರ, ಗದಗ, ಹನುಮನಾಳ, ರೋಣ, ಮಂತ್ರಾಲಯ, ರಾಯಚೂರು, ಕರ್ನೂಲ್ಕಿದೆ ಗಾಡಿ. ಘತ್ತರಗಿ, ಕುಷ್ಟಗಿ ಇದೆ, ಶಹಾಪುರ್, ಸೇಡಮು, ಲಿಂಗ್ಸ್ಪುರ್ಗಿದೆ ಗಾಡಿಗಳು. ಹಟ್ಟಿ, ಲಿಂಗಸೂರು ಇದೆ ಗಾಡಿ. ಬೆಟಗೇರಿ, ಕಲ್ಯಾಣ, ಬಸವ ಕಲ್ಯಾಣ, ಬಿಜಾಪುರ್ ಕಾಣಿಸ್ತಿದೆ. ಇಲ್ಲಿ ಲೈನ್ ಲೈಟಾಗಿ ಕೊಟ್ಟಿದ್ದಾನೆ ನೋಡಿ. ಸ್ಕ್ರೀನ್ಶಾಟ್ ಬೇಕಿದ್ರೆ ಹುಡ್ಕೊಳ್ಳಿ, ಯಾರ್ಯಾರು ಬೇಕು ನೋಡಿ. ಸ್ಕ್ರೀನ್ಶಾಟ್ ಬೇರೆ ಬೇಕಿದ್ರೆ ಹುಡ್ಕೊಳ್ಳಿ. ಬನ್ನಿ ಹೋಗೋಣ ಗೈಸ್. ಅಂದರೆ ಹಳೆಯ ಬಸ್ ಸ್ಟ್ಯಾಂಡ್ ಗುರು ಇದು. ನೋಡಿ, ಹಳೆ ಟರ್ನ್ ಟೇಬಲ್ಗಳೇನೋ ಇದ್ದಾವೆ. ಈ ಹೊಸ ಬಸ್ ಸ್ಟ್ಯಾಂಡ್ ಕನ್ಸ್ಟ್ರಕ್ಷನ್ ಅಲ್ಲಿ ಇದೆ ನೋಡಿ, ಕಾಣಿಸ್ತಿದ್ಯಾ? ಹೊಸ ಬಸ್ ಸ್ಟ್ಯಾಂಡ್ ಆಗ್ತಿದೆ ಇವಾಗ. ಎಲ್ಲ ನೋಡಿ ಯಾವ ಥರ ವರ್ಕಿಂಗ್ ಅಂದ್ರೆ ಸ್ಪೀಡ್ ನಡೆದಿದೆ ವರ್ಕಿಂಗು. ವಾಣಿತು ಗುರು, ಬೆಳಗಾವಿನೇ ಇರ್ಬೋದು, ಹುಬ್ಬಳ್ಳಿ ಬೆಳಗಾವಿ ನಾನ್ ಸ್ಟಾಪ್ ಸರ್ವಿಸ್ ಕಡಿಮೆ ಜಾಸ್ತಿ ಈ ರೂಟಲ್ಲಿ ಈ ಸೈಡು. ನೋಡಿ ಒಂದು ಓಲಾ ಗಾಡಿ ಬಂತು, gold class, Kolhapur to Hubballi. Y ಬಂದ್ಬಿಟ್ಟು ನಿಪ್ಪಾಣಿ, ಸಂಕೇಶ್ವರ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ. ನೋಡಿ ಅಲ್ಲಿ ಬಂತು ನೋಡಿ ಗಾಡಿ. ಐರಾವತ ಕ್ಲಬ್ ಕ್ಲಾಸ್ ಅಂತ ಬರೆದಿದ್ದಾರೆ, ಗೋಲ್ಡ್ ಕ್ಲಾಸ್ ಅದು ಆ್ಯಕ್ಚುಲಿ.
ಹುಬ್ಬಳ್ಳಿ ಟು ಬೆಳಗಾವಿ, ಇದು ರಾಜಹಂಸ ಗಾಡಿ. ಅಂದರೆ ಇವಾಗ ಎಕ್ಸ್ಪ್ರೆಸ್ ಟೈಪ ಮಾಡಿಬಿಟ್ಟಿದ್ದಾರೆ ಜಾಸ್ತಿ ಗಾಡಿಗಳನ್ನು. ನೋಡಿ, ಮತ್ತೆ ರೆಡಿ ಆಗಿದ್ದಾವೆ ಗಾಡಿಗಳು. ಹುಬ್ಬಳ್ಳಿ ಬೆಳಗಾವಿ, ಅದನ್ನು ಹುಬ್ಬಳ್ಳಿ ಬೆಳಗಾವಿನೇ ಗಾಡಿ. ನೋಡಿ, ಇಲ್ಲಿ ಹಾನಗಲ್ ಡಿಪೋ ಬಂತು ಇವಾಗ. ಬೆಂಗಳೂರು ಬೆಳಗಾವಿ ಇವಾಗ ಬಂದಿರೋದು ಗಾಡಿ. ನೋಡಿ, ಇದನ್ನು ಮಿಡಲ್ ಡೋರ್ ಮಾಡಿಬಿಟ್ಟಿದ್ದಾರೆ ಗಾಡಿ. ಬ್ಯಾಕ್ ಡೋರ್ ಏನಿಲ್ಲ, ಫ್ರಂಟ್ ಡೋರ್ ಇಲ್ಲ, ಮಿಡಲ್ ಡೋರ್ ಮಾಡಿದ್ದಾರೆ. ಹುಬ್ಬಳ್ಳಿ ಬೆಳಗಾವಿ ಫೋರ್ತ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ನೋಡಿ, ಹಿರೇಕೆರೂರು ಟು ಬೆಳಗಾವಿ ವಾಯ ಬಂದ್ಬಿಟ್ಟು ಬ್ಯಾಡಗಿ, ಹಾವೇರಿ ಒಳಗಡೆ ರೂಟ್ ಬರುತ್ತೆ ನೋಡಿ ಗೈಸ್ ಇದು. ಮಸೂರು, ಮೆಕ್ಕೇರಿ, ಲಿಂಗದೇವ ಕೊಪ್ಪ, ಹುಬ್ಬಳ್ಳಿ, ಧಾರವಾಡ, ಬೆಳಗಾವಿ. ಇದು ಬಂದ್ಬಿಟ್ಟು ಚಿತ್ರದುರ್ಗ ಟು ಕೊಲ್ಲಾಪುರ ವಾಯ ಬಂದ್ಬಿಟ್ಟು ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ, ಬೆಳಗಾವಿ, ಸಂಕೇಶ್ವರ, ಕೊಲ್ಲಾಪುರ. ನೋಡಿ, ಬೆಳಗಾವಿ ಟು ಬೆಂಗಳೂರು ವಾಯ ಬಂದ್ಬಿಟ್ಟು ಹುಬ್ಬಳ್ಳಿ, ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಬೆಂಗಳೂರು. ಜೈ ಭುವನೇಶ್ವರ್ ಅಂದ್ಬಿಟ್ಟು ಸ್ಟಿಕ್ಕರಿಂಗ್ ಮಾಡಿದ್ದಾರೆ ನೋಡಿ ಗೈಸ್. ಥರ್ಡ್ ಡಿಪೋ ಗಾಡಿ. ಇಲ್ಲ ಟಾಟಾ ಗಾಡಿ ಇವಾಗ ರೀಸೆಂಟ್ಲಿ ಬರ್ತಾ ಇರೋ ಗಾಡಿಗಳು ನೋಡಿ. ಇದು ಅದು ಆಲೆ ನೋಡಿ ಗಾಡಿ 1801, ಸಾರಿ 901. ಇದು ಬಂದ್ಬಿಟ್ಟು 899 ಗಾಡಿ ನಂಬರ್ ಬಂದ್ಬಿಟ್ಟು. ನೋಡಿ, ಇದು ಬಂದ್ಬಿಟ್ಟು ರಾಣೆಬೆನ್ನೂರು ಡಿಪೋ. ಇಲ್ಲಿ ನೋಡಿ, ಹುಬ್ಬಳ್ಳಿ ಟು ಹಾನಗಲ್ ವಾಯ್ ಬಂದ್ಬಿಡು ಸಿಗುವ ಬಂಕಾಪುರ್, ಹಾನಗಲ್. ಸೌದತ್ತಿ ಟು ಮಂಗಳೂರು ಡೈ ಸರ್ವಿಸ್ ಗಾಡಿ. ಬನ್ನಿ ಮುಂದೆ ನೋಡ್ಕೊಳೋಣ ಬನ್ನಿ ಗೈಸ್ ಗಾಡಿನ. ನೋಡಿ, ಇದು ಬಂದ್ಬಿಟ್ಟು ಹುಬ್ಬಳ್ಳಿ ಟು ಹಾನಗಲ್, ಸೌದತ್ತಿ ಮಂಗಳೂರು ವಾಯ್ ಬಂದ್ಬಿಟ್ಟು ಹುಬ್ಬಳ್ಳಿ, ಶಿರಸಿ, ಭಟ್ಕಳ, ಉಡುಪಿ, ಮಂಗಳೂರು. ಸೌದತ್ತಿ ಡಿಪೋ ಆಪ್ರೇಟ್ ಮಾಡ್ತಾರೆ ಗಾಡಿ. ನೋಡಿ, ಗದಗ ಕಾರವಾರ ಗಾಡಿ ಸಾಕಷ್ಟಿದೆ ನೋಡಿ ಗೈಸ್ ಗಾಡಿಗಳು. ಇದು ಗದಗ ಕಾರವಾರ.
ಓಡಿತು ಗಾಡಿ. ಹಿಂದೆ ತೋರಿಸ್ತೀನಿ ತಡ್ರಿ, ಬೋರ್ಡ್ ಯಾವ ಥರ ಇದೆ ನೋಡಿ. ಕಾಣಿಸ್ತಿದೆಯಾ? ಗದಗ್ ಕಾರವಾರ, ಗದಗ್ ಡಿಪೋ ಆಪ್ರೇಟ್ ಮಾಡ್ತಿರೋದು ನೋಡಿ. ಹೊಸ BS6 ಗಾಡಿ ಬಂದಿರೋದು ರೀಸೆಂಟ್ಲಿ ಗಾಡಿಗಳು ಇವೆಲ್ಲ. ನೋಡಿ, ಸೈಕ್ ಇದೆ ಗಾಡಿಗಳು. ಲೈಲ್ಯಾಂಡ್ಗಿಂತ ಇವೇ ಗಾಡಿಗಳು ಕಾಣ್ತಿರೋದು ಇವಾಗ ಪ್ರೆಸೆಂಟ್. ನೋಡಿ, ಇದು ಬಂದ್ಬಿಟ್ಟು ಯಾವ ಡಿಪೋ ಬರೋದು? ಹಾನಗಲ್ಲ ಇದೆ, ಯಾವುದು ಇದು? ಕಾರವಾರ ಹುಬ್ಬಳ್ಳಿ. ಬಂದ್ಬಿಟ್ಟು ಅಂಕೋಲ, ಯಲ್ಲಾಪುರ, ಕಲಘಟಗಿ, ಹುಬ್ಬಳ್ಳಿ. ನೋಡಿ, ಬ್ಯಾಡಗಿ ಟು ಗೋಕಾಕು. ವಾಯ್ ಬಂದ್ಬಿಟ್ಟು ಹುಬ್ಬಳ್ಳಿ, ಹಾವೇರಿ, ಧಾರವಾಡ, ಸೌದತ್ತಿ, ಯರಗಟ್ಟಿ, ಗೋಕಾಕ್. ಅಲ್ಲಿ ಬಂತು ನೋಡಿ, Haveri to Hubballi, Haveri depot operate ಮಾಡ್ತಾರೆ ಗಾಡಿ.